Hi friends, welcome to Kannada moral stories. ವಿಮಲಾಗೆ ಮದುವೆಯಾಗಿ 9 ತಿಂಗಳಾಗಿತ್ತು. ಈಗ ವಿಮಲಾ ತುಂಬಾ ಸಂತೋಷವಾಗಿದ್ಲು. ಆದರೆ ಅವಳ ಜೀವನ, ಅವಳ ಸಂತೋಷ ಎಲ್ಲವೂ ಹಾಳಾಗಿ ಹೋಗುತ್ತದೆ ಅಂತ ಅವಳು ಸ್ವಲ್ಪ ಕೂಡ ಊಹಿಸಿಕೊಂಡಿರ್ಲಿಲ್ಲ. ಎಲ್ಲ ಹೆಣ್ಣು ಮಕ್ಕಳ ರೀತಿ ವಿಮಲಾ ತನ್ನ ಮದುವೆಯ ಬಗ್ಗೆ ತುಂಬಾ ಕನಸು ಕಂಡಿದ್ಲು. ತನ್ನ ಗಂಡನ ಜೊತೆ ಸುಂದರವಾದ ಜೀವನವನ್ನು ಊಹಿಸಿಕೊಂಡಿದ್ಲು. ಈಗ ವಿಮಲಾ ಗರ್ಭಿಣಿ ಬೇರೆ. ಅವಳಿಗೆ ಈಗ 4ನೇ ತಿಂಗಳು. ಸಂತೋಷವಾಗಿ ಕಳೆಯಬೇಕಾದ ಈ ಸಮಯದಲ್ಲಿ ಇಷ್ಟೊಂದು ಸಮಸ್ಯೆಗಳು, ಇಷ್ಟೊಂದು ಅವಮಾನಗಳ ಪಾಲಾಗ್ತೀನಿ ಅಂತ ಅವಳು ಸ್ವಲ್ಪ ಕೂಡ ಅಂದುಕೊಂಡಿರ್ಲಿಲ್ಲ. ಈಗ ವಿಮಲಾ ತನ್ನ ಹೊಟ್ಟೆಯನ್ನು ಹಿಡಿದುಕೊಂಡು ಜೋರಾಗಿ ಅಳ್ತಾ ಇದ್ಲು. ಆ ದಿನ ವಿಮಲಾ ತನ್ನ ಗಂಡನಿಗೆ ಈ ಗುಡ್ ನ್ಯೂಸ್ ಹೇಳಬೇಕೆಂದು ತುಂಬಾ ಸಂತೋಷವಾಗಿದ್ಲು. ಆದ್ರೆ ಅದೇ ದಿನ ವಿಮಲಾಳ ಗಂಡ ಸತೀಶ್ ಹೇಳ್ತಾನೆ, ನೀನಂದ್ರೆ ನಂಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಾನು ಒಬ್ಬ ಹುಡುಗಿಯನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಮನೆಯವರ ಒತ್ತಾಯದ ಮೇರೆಗೆ ನಿನ್ನನ್ನು ಮದುವೆ ಮಾಡಿಕೊಂಡಿದ್ದೀನಷ್ಟೇ. ಇನ್ನು ಮುಂದೆ ನಾನು ನಿನ್ನ ಜೊತೆ ಸೇರಿ ಜೀವಿಸಲು ಸಾಧ್ಯವಿಲ್ಲ. ಇಷ್ಟವಿಲ್ಲದ ಈ ಸಂಬಂಧವನ್ನು ಮುಂದುವರಿಸಲು ನನ್ನಿಂದ ಆಗೋದಿಲ್ಲ. ನನಗೆ ನಿನ್ನಿಂದ ವಿಚ್ಛೇದನ ಬೇಕು ಅಂತ ಹೇಳಿದಾಗ ವಿಮಲಾ ಒಮ್ಮೆಲೆ ಶಾಕ್ ಆಗ್ಬಿಟ್ಟಿದ್ಲು. ಸತೀಶ್ ಮನೆಯವರು ಕೂಡ ಸತೀಶ್ನ ನಿರ್ಣಯವನ್ನು ಬದಲಾಯಿಸಲು ಸಾಧ್ಯವಾಗ್ಲಿಲ್ಲ. ಅವರು ವಿಮಲಾಗೆ ಯಾವುದೇ ನ್ಯಾಯ ಮಾಡಲು ಕೂಡ ಆಗ್ಲಿಲ್ಲ. ಅವನು ಆ ದಿನವೇ ತನ್ನ ಹೆಂಡತಿ ಕೈಗೆ ವಿಚ್ಛೇದನದ ಪೇಪರ್ಗಳನ್ನು ಕೊಟ್ಟು ಅವಳನ್ನು ಮನೆಯಿಂದ ಹೊರಹಾಕಿದ್ದ. ಏನು ಮಾಡಲಾಗದೆ ವಿಮಲಾ ಈಗ ತನ್ನ ತವರ ಮನೆಗೆ ಬಂದಿದ್ಲು. ಅವಳು ಅಲ್ತಾನೆ ತನ್ನ ತಂದೆ ತಾಯಿಗೆ ನಡೆದ ಎಲ್ಲ ವಿಷಯವನ್ನು ವಿವರಿಸ್ತಾಳೆ. ವಿಮಲಾಳ ತಂದೆ ತಾಯಿ ತುಂಬಾ ನೊಂದುಕೊಂಡ್ರು. ತಮ್ಮ ಮಗಳ ಪರಿಸ್ಥಿತಿಯನ್ನು ನೆನೆಸ್ಕೊಂಡು ವಿಮಲಾಳನ್ನು ನೋಡಿ ಊರಿನವರೆಲ್ಲ ವಿಚಿತ್ರವಾಗಿ ಮಾತನಾಡಲು ಶುರು ಮಾಡ್ಬಿಟ್ರು. ಇವಳಿಗೆ ಮದುವೆಯಾಗಿ ಇನ್ನೂ 1 ವರ್ಷ ಕೂಡ ಆಗ್ಲಿಲ್ಲ, ಅಷ್ಟರಲ್ಲೇ ಗಂಡ ಡೈವರ್ಸ್ ಕೊಟ್ಬಿಟ್ಟಿದ್ದಾನೆ. ಈಗ ಇವಳು ಗರ್ಭವತಿಯಂತೆ. ಇವಳು ಏನೂ ಮಾಡಿಲ್ಲ ಅಂದ್ರೆ ಅವರ ಗಂಡ ಯಾಕೆ ಇವಳನ್ನು ಬಿಟ್ಬಿಡ್ತಾನೆ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದ ಹಾಗೆಲ್ಲ ಮಾತನಾಡಲು ಶುರು ಮಾಡಿದ್ರು. ಇದೆಲ್ಲವನ್ನು ಕೇಳಿದ್ದ ರಾಮಣ್ಣ ಅವರು ಈ ಅವಮಾನವನ್ನು ಸಹಿಸಲಾಗದೆ ಅಲ್ಲೇ ಕುಸಿದು ಬಿದ್ದಿದ್ರು. ಅವರನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಆದ್ರೆ ಡಾಕ್ಟರ್ ಹೇಳ್ಬಿಟ್ರು, ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ದಾರಿ ಮಧ್ಯದಲ್ಲೇ ಸತ್ತು ಹೋಗಿದ್ದಾರೆ ಅಂತ. ಈ ಮಾತುಗಳನ್ನು ಕೇಳಿ ವಿಮಲಾ ಅವರ ತಾಯಿ ಶಾರದಾ ಅವರು ಕೂಡ ಅಲ್ಲೇ ಕುಸಿದಿದ್ರು. ಗಂಡನ ಸಾವನ್ನು ಆಕೆಯಿಂದ ಜೀರ್ಣಿಸಿಕೊಳ್ಳಲಾಗ್ಲಿಲ್ಲ. ವಿಮಲಾ ಈಗ ಜೋರಾಗಿ ಅಳ್ತಾ ಇದ್ಲು. ನನ್ನ ತಂದೆಯ ಸಾವಿಗೆ ನಾನೇ ಕಾರಣ. ನಾನು ಇಲ್ಲಿಗೆ ಬರ್ದೇ ಇದ್ದಿದ್ರೆ ನನ್ನ ತಂದೆಗೆ ಈ ರೀತಿ ಆಗ್ತಾ ಇರ್ಲಿಲ್ಲ ಅಂತ. ಆಗ ಶಾರದಾ ಅವರು ಮಗಳನ್ನು ತಬ್ಬಿಕೊಂಡು ಅವಳಿಗೆ ಸಮಾಧಾನ ಮಾಡ್ತಾರೆ. ನಿನ್ನ ಜೀವನ ಹಾಳಾಗಿ ಹೋದ್ರೆ ಅದಕ್ಕೆ ನೀನು ತಾನೇ ಏನು ಮಾಡಲು ಸಾಧ್ಯ ಎಂದು ಮಗಳಿಗೆ ಧೈರ್ಯ ಹೇಳ್ತಿದ್ರು. ರಾಮಣ್ಣ ಅವರ ಅಂತ್ಯಕ್ರಿಯೆಗಳೆಲ್ಲ ಪೂರ್ತಿಯಾದ ನಂತರ ಆ ಮನೆಯ ವಾತಾವರಣ ಪೂರ್ತಿಯಾಗಿ ಬದಲಾಗ್ಬಿಟ್ಟಿತ್ತು. ಶಾರದಾ ರಾಮಣ್ಣ ಅವರ ಎರಡನೆಯ ಹೆಂಡತಿ. ಮೊದಲನೆಯ ಹೆಂಡತಿ ಸುಶೀಲಮ್ಮನಿಗೆ ಒಬ್ಬ ಮಗ. ಮಗ ಹುಟ್ಟಿದ ತಕ್ಷಣ ಸುಶೀಲಮ್ಮ ತೀರಿಕೊಂಡಿದ್ರು. ಆಗ ರಾಮಣ್ಣ ಅವರು ಎರಡನೇ ಮದುವೆ ಮಾಡಿಕೊಂಡಿದ್ರು. ರಮೇಶ್ ಶಾರದಮ್ಮನನ್ನು ತಾಯಿ ಎಂದು ಒಪ್ಪಿಕೊಳ್ಳಲಿಲ್ಲ. ರಮೇಶ್ಗೆ ಮದುವೆಯಾದ ನಂತರ ಅವನು ಬೇರೆ ಮನೆಯಲ್ಲಿ ವಾಸಿಸುತ್ತಿದ್ದ. ಈಗ ತಂದೆ ತೀರಿಕೊಂಡ ಕೇವಲ 11 ದಿನದಲ್ಲೇ ಆಸ್ತಿಗಾಗಿ ಗಲಾಟೆ ಮಾಡಲು ಕೂಡ ಶುರು ಮಾಡಿದ್ದ.
ಆಗ ಶಾರದಮ್ಮ ಹೇಳ್ತಾರೆ, ರಮೇಶ್, ನಿನ್ನ ತಂದೆ ತೀರಿಕೊಂಡ ತಕ್ಷಣ ನೀನು ಈ ರೀತಿ ಬಂದು ಗಲಾಟೆ ಮಾಡಿರುವುದು ಸರಿಯಲ್ಲ ಮಗ. ನಾನು ಇನ್ನೂ ಜೀವಂತವಾಗಿದ್ದೀನಿ. ನಾನು ಇರೋವರೆಗೂ ಈ ಮನೆಯನ್ನು ಮತ್ತು ಅಂಗಡಿಯನ್ನು ನಮಗೆ ಇರಲು ಬಿಡು. ನಾನು ಸತ್ತು ಹೋದ ನಂತರ ನೀನು ಮತ್ತು ವಿಮಲಾ ಇಬ್ಬರು ಹಂಚಿಕೊಳ್ಳಿ. ಈಗ ವಿಮಲಾ ಪರಿಸ್ಥಿತಿ ಕೂಡ ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ನೀನು ಈ ಸಮಯದಲ್ಲಿ ಈ ರೀತಿ ಮಾಡೋದು ಸರಿಯಲ್ಲ ಅಂತ ಬುದ್ಧಿ ಹೇಳ್ತಾ ಇದ್ರು. ಆದ್ರೆ ರಮೇಶ್ ಮಾತ್ರ ಅವರ ಮಾತಿಗೆ ಒಪ್ಪಿಕೊಳ್ತಾ ಇರ್ಲಿಲ್ಲ. ಪೂರ್ತಿ ಮನೆಯನ್ನು ನೀವೇ ಉಪಯೋಗಿಸ್ತಾ ಇದ್ದೀರಾ, ವ್ಯಾಪಾರವನ್ನು ಕೂಡ ನೀವೇ ತಗೊಂಡಿದ್ದೀರಾ, ಆದ್ದರಿಂದ ಎಲ್ಲ ಲೆಕ್ಕಾಚಾರ ಮಾಡಿ ನನಗೆ ದುಡ್ಡು ಕೊಡಬೇಕು ಅಂತ ಯಾವಾಗ್ಲೂ ಗಲಾಟೆ ಮಾಡ್ತಿದ್ದ. ರಮೇಶ್ಗೆ ದುಡ್ಡನ್ನು ಕೊಡಲು ವಿಮಲಾ ಮತ್ತು ಶಾಂತಮ್ಮ ಇಬ್ಬರು ತುಂಬಾ ಕಷ್ಟಪಡ್ತಾ ಇದ್ರು. ವಿಮಲಾ ತುಂಬಾ ಕಣ್ಣೀರು ಹಾಕ್ತಾ ಯಾವಾಗ್ಲೂ ಯೋಚಿಸ್ತಾ ಇದ್ಲು, ನನ್ನ ಗಂಡ ನನ್ನನ್ನು ಈ ರೀತಿ ಮಧ್ಯದಲ್ಲಿ ಕೈ ಬಿಟ್ಟಿದ್ದಾನೆ, ಮುಂದೆ ಹುಟ್ಟುವ ಮಗುವಿನ ಜವಾಬ್ದಾರಿಯನ್ನು ಯಾರು ತೆಗೆದುಕೊಳ್ತಾರೆ ಅಂತ. ಯಾವಾಗ್ಲೂ ವಿಮಲಾ ಅಳುವುದನ್ನು ನೋಡಿದ ಶಾಂತಮ್ಮ ಅವರು ಮಗಳಿಗೆ ಸಮಾಧಾನ ಮಾಡ್ತಿದ್ರು. ಅವರು ಕೂಡ ತುಂಬಾ ಹೆದರ್ಕೊಳ್ತಾ ಇದ್ರು, ನನಗೆ ಏನಾದ್ರೂ ಆದ್ರೆ ನನ್ನ ಮಗಳ ಪರಿಸ್ಥಿತಿ ಏನು ಅಂತ. ತಿಂಗಳುಗಳು ತುಂಬಿ ಈಗ ವಿಮಲಾ ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಆಗ ವಿಮಲಾ ಮತ್ತು ಶಾಂತಮ್ಮ ಇಬ್ಬರು ತುಂಬಾ ಸಂತೋಷಪಟ್ಟಿದ್ರು. ಆ ಪುಟ್ಟ ಮಗುವಿನ ಮುಖವನ್ನು ನೋಡಿಕೊಂಡು ಅವರಿಗೆ ಸ್ವಲ್ಪ ಧೈರ್ಯದಿಂದ ಸಂತೋಷದಿಂದ ಇರಲು ಶುರು ಮಾಡಿದ್ರು. ಈಗ ರಮೇಶ್ನ ಕಾಟ ತುಂಬಾ ಅತಿಯಾಗ್ಬಿಟ್ಟಿತ್ತು. ನನಗೆ ದುಡ್ಡಿನ ಅವಶ್ಯಕತೆ ಇದೆ, ನೀವು ತಕ್ಷಣ ಮನೆ ಖಾಲಿ ಮಾಡಿ, ನಾನು ಮನೆ ಮಾರ್ಕೊಳ್ತೀನಿ ಅಂತ ಅವನು ಯಾವಾಗ್ಲೂ ಗಲಾಟೆ ಮಾಡ್ತಾನೆ ಇದ್ದ. ಅವನು ಮಾಡುತ್ತಿದ್ದ ಅವಮಾನದಿಂದ ಶಾಂತಮ್ಮನ ಆರೋಗ್ಯ ದಿನೇ ದಿನೇ ಕೆಡ್ತಾ ಇತ್ತು. ವಾರಕ್ಕೆ 2 ಬಾರಿ ಆದ್ರೂ ರಮೇಶ್ ಮನೆ ಬಳಿ ಬಂದು ಎಲ್ಲರ ಮುಂದೆ ಜೋರಾಗಿ ಕೂಗಾಡಿ ಗಲಾಟೆ ಮಾಡ್ತಿದ್ದ. ನನ್ನ ಮಲತಾಯಿ ಎಲ್ಲ ಆಸ್ತಿಯನ್ನು ಅವಳು ಮತ್ತು ಅವರ ಮಗಳು ಅನುಭವಿಸಬೇಕಂದ್ಕೊಳ್ತಾ ಇದ್ದಾನೆ, ನನ್ನ ಭಾಗವನ್ನು ನನಗೆ ಕೊಡ್ತಾ ಇಲ್ಲ ಎಂದು ಎಲ್ಲರ ಮುಂದೆ ರೋಡಿನಲ್ಲಿ ನಿಂತುಕೊಂಡು ಕೆಟ್ಟದಾಗಿ ಮಾತನಾಡ್ತಾ ಇದ್ದ. ಈಗ ರೂಪಾಗೆ 9 ವರ್ಷವಾಗಿತ್ತು. ರೂಪಾ ಯಾವಾಗಲೂ ತನ್ನ ತಂದೆಯ ಬಗ್ಗೆ ಕೇಳ್ತಾ ಇದ್ಲು. ಆದ್ರೆ ವಿಮಲಾ ಮಾತ್ರ ರೂಪಾ ಬಳಿ ಏನೂ ಹೇಳ್ತಾ ಇರ್ಲಿಲ್ಲ. ಅವಳು ಯಾವಾಗ್ಲೂ ಕಣ್ಣೀರು ಹಾಕ್ತಾ ಇದ್ಲು. ಅದನ್ನು ಗಮನಿಸಿದ ಶಾಂತಮ್ಮನವರು ಅವರು ತುಂಬಾ ಬೇಸರ ಪಟ್ಕೊಳ್ತಾ ಇದ್ರು. ಮಗಳಿಗೆ ಧೈರ್ಯ ಹೇಳ್ತಾ ಇದ್ರು. ಮೊಮ್ಮಗಳಿಗೆ ತನ್ನ ತಂದೆಯ ಬಗ್ಗೆ, ಅವನು ತನ್ನ ತಾಯಿಗೆ ಮಾಡಿದ ದ್ರೋಹದ ಬಗ್ಗೆ ಹೇಳ್ತಾ ಇದ್ರು. ವಿಮಲಾ ಗಂಡನನ್ನು ನೆನೆದು ಯಾವಾಗ್ಲೂ ಕೊರಗೋವಳು. ಮದುವೆಯಾಗಿ 1 ವರ್ಷ ಕೂಡ ಆಗಿಲ್ಲ. ತನ್ನ ಹೆಂಡತಿ ಗರ್ಭಿಣಿ ಎಂದು ಕೂಡ ನೋಡದೆ ಮನೆಯಿಂದ ಹೊರಗಡೆ ಹಾಕ್ಬಿಟ್ಟ. ಎಲ್ಲ ಗಂಡಂದಿರು ತಮ್ಮ ಹೆಂಡತಿ ಬಸರಿ ಎಂದು ಗೊತ್ತಾದ್ರೆ ಅವಳಿಗೆ ಇಷ್ಟವಾದವುಗಳನ್ನು ತಂದುಕೊಟ್ಟು ಆಕೆಯನ್ನು ಎಷ್ಟೋ ಪ್ರೀತಿಯಿಂದ ಅಪರೂಪವಾಗಿ ನೋಡ್ಕೊಳ್ತಾರೆ. ಆದ್ರೆ ನನ್ನ ಗಂಡ ಮಾತ್ರ ತನ್ನ ಹೆಂಡತಿ ಗರ್ಭಿಣಿ ಎಂದು ತಿಳಿದು ಡೈವರ್ಸ್ ಕೊಟ್ಟು ಮನೆಯಿಂದ ಹೊರಹಾಕಿದ. ನನ್ನ ಜೀವನವನ್ನು ಸರ್ವನಾಶ ಮಾಡ್ಬಿಟ್ಟ ಅಂತ ಕೊರಗ್ತಾ ಇದ್ಲು. ಸತೀಶ್ನನ್ನು ಅವನ ಮಾತುಗಳನ್ನು ನೆನೆಸಿಕೊಂಡು ಅವಳಿಗೆ ಈಗ ಎದೆಯಲ್ಲಿ ನೋವೇ ಶುರುವಾಗ್ಬಿಟ್ಟಿತ್ತು. ನನ್ನನ್ನು ನಂಬಿಸಿ ಮೋಸ ಮಾಡಿ ನನ್ನ ಜೀವನವನ್ನು ಸರ್ವನಾಶ ಮಾಡ್ಬಿಟ್ಟ, ನನ್ನನ್ನು ಬೀದಿ ಪಾಲು ಮಾಡಿದ, ನನ್ನನ್ನು ಹೆತ್ತ ತಂದೆ ತಾಯಿಗೆ ಭಾರವಾಗುವಂತೆ ಮಾಡಿಬಿಟ್ಟ, ಇವನಿಂದಲೇ ನನ್ನ ತಂದೆ ಕೂಡ ತೀರ್ಕೊಂಡ್ರು ಅಂತ ಅವಳು ತುಂಬಾ ಯೋಚಿಸ್ತಾ ಇದ್ಲು. ಈ ಆಲೋಚನೆಯಲ್ಲಿಯೇ ಅವಳ ಆರೋಗ್ಯ ಪೂರ್ತಿ ಕೆಟ್ಟು ಹೋಗಿತ್ತು.
ಶಾಂತಮ್ಮ ಅವರು ವಿಮಲಾಳನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋಗಲು ರೆಡಿಯಾಗ್ತಿದ್ರು. ಆಗಲೇ ರೂಪಾ ಬಂದು ತನ್ನ ತಾಯಿಯನ್ನು ತಪ್ಪಿಕೊಳ್ತಾಳೆ. ಅಮ್ಮ, ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ವಿಮಲಾ ನಗುತ್ತಾ ತನ್ನ ಮಗಳಿಗೆ ಸಮಾಧಾನ ಮಾಡಿ, ನೀನು ಸ್ಕೂಲ್ಗೆ ಹೋಗ್ಬೇಕಮ್ಮ, ಚೆನ್ನಾಗಿ ಓದ್ಕೋಬೇಕು, ಈ ರೀತಿ ಸ್ಕೂಲ್ಗೆ ರಜಾ ಹಾಕಿ ಬರಬಾರ್ದು, ಹಾಸ್ಪಿಟಲ್ಗೆ ಮಕ್ಕಳು ಬರಲೇಬಾರ್ದು ಅಂತ ಮಗಳಿಗೆ ಸಮಾಧಾನ ಮಾಡಿ ಮಗಳನ್ನು ಸ್ಕೂಲ್ ವ್ಯಾನ್ನಲ್ಲಿ ಸ್ಕೂಲ್ಗೆ ಕಳಿಸಿದ್ರು. ಅವರಿಬ್ಬರು ಹಾಸ್ಪಿಟಲ್ಗೆ ಹೋಗಿದ್ರು. ಆದ್ರೆ ಮಧ್ಯಾಹ್ನ ರೂಪಾ ಸ್ಕೂಲಿಂದ ಮನೆಗೆ ಬರುವಷ್ಟರಲ್ಲಿ ಮನೆಯ ಬಳಿ ತುಂಬಾ ಜನ ನಿಂತ್ಕೊಂಡಿದ್ರು. ಅಷ್ಟೊಂದು ಜನರನ್ನು ನೋಡಿ ರೂಪಾ ಬಾಗಿಲ ಬಳಿಯೇ ನಿಂತು ಬಿಟ್ಲು. ಯಾಕೆ ನಮ್ಮ ಮನೆ ಬಳಿ ಇಷ್ಟೊಂದು ಜನ ಬಂದಿದ್ದಾರೆ ಅಂತ ಯೋಚಿಸ್ತಾ ಇದ್ಲು. ಅಲ್ಲಿದ್ದ ಒಬ್ಬ ಮಹಿಳೆ ರೂಪಾಳನ್ನು ನೋಡಿ, ಆ ದೇವರು ಈ ಚಿಕ್ಕ ಮಗುವಿಗೆ ಎಷ್ಟೊಂದು ದೊಡ್ಡ ಕಷ್ಟ ಕೊಟ್ಬಿಟ್ಟಿದ್ದಾನೆ, ಇವಳ ತಾಯಿ ಮತ್ತು ಅಜ್ಜಿ ಇಬ್ಬರು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ರೂಪಾಗೆ ಈಗ ಏನು ಮಾಡಬೇಕು ಅರ್ಥವಾಗ್ಲಿಲ್ಲ. ಅವಳು ಸೈಲೆಂಟ್ ಆಗಿ ಅಳುತ್ತಾ ಮನೆ ಒಳಗೆ ಓಡಿ ಹೋದ್ಲು. ತನ್ನ ತಾಯಿ ಮತ್ತು ಅಜ್ಜಿಯ ಮೃತದೇಹಗಳು ಆ ಮನೆಯಲ್ಲಿ ಇಡಲಾಗಿತ್ತು. ಅವರ ಮುಖ, ಮೈ ಮೇಲೆಲ್ಲ ತುಂಬಾ ಗಾಯಗಳಾಗಿದ್ವು. ಈ ವಯಸ್ಸಿನಲ್ಲಿ ತನ್ನ ತಾಯಿ ಮತ್ತು ಅಜ್ಜಿಯನ್ನು ಕಳೆದುಕೊಳ್ಳುವ ಆ ನೋವನ್ನು ಭರಿಸುವ ಶಕ್ತಿ ಆ ಮಗುವಿಗೆ ಇರಲಿಲ್ಲ. ಈ ಪ್ರಪಂಚದಲ್ಲಿ ಈಗ ರೂಪಾಗೆ ಅಂತ ಯಾರೂ ಇರಲಿಲ್ಲ. ಈಗ ರಮೇಶ್ ಅಲ್ಲಿಗೆ ಬಂದಿದ್ದ. ತನ್ನ ತಂಗಿ ಮತ್ತು ಚಿಕ್ಕಮ್ಮನನ್ನು ನೋಡಿ ಅವನಿಗೆ ಏನೂ ಅನ್ನಿಸ್ಲಿಲ್ಲ. ಅಂತ್ಯಕ್ರಿಯೆಗಳೆಲ್ಲ ಮುಗಿದ ಬಳಿಕ ಎಲ್ಲ ಬಂಧುಗಳನ್ನು ಕೂರಿಸಿಕೊಂಡು ಮನೆಯನ್ನು ಮತ್ತು ವ್ಯಾಪಾರವನ್ನು ತನ್ನ ಸ್ವಂತ ಮಾಡ್ಕೊಳ್ತಾನೆ. ರೂಪಾಳ ಜವಾಬ್ದಾರಿಯನ್ನು ಕೂಡ ನಾನೇ ತೆಗೆದುಕೊಳ್ತೀನಿ ಅಂತ ಎಲ್ಲರ ಮುಂದೆ ಮಾತು ಕೊಡ್ತಾನೆ. ಅಲ್ಲಿ ಸೇರಿದ್ದ ಎಲ್ಲರೂ ಆಸ್ತಿಯನ್ನು ರಮೇಶ್ಗೆ ಒಪ್ಪಿಸಿದ್ರು. ರೂಪಾ ಆಗ ಇನ್ನ ಚಿಕ್ಕ ಹುಡುಗಿ, ಅವಳಿಗೆ ಏನು ಮಾತಾಡಬೇಕು, ಏನು ಹೇಳ್ಬೇಕು, ಇವರು ಏನು ಹೇಳ್ತಾ ಇದ್ದಾರೆ ಏನೂ ಅರ್ಥವಾಗ್ತಿರ್ಲಿಲ್ಲ. ಅವರ ಮಾತುಗಳನ್ನು ಕೇಳಿದ್ದ ಅವಳು ಮೌನವಾಗಿ ಕುಳಿತಿದ್ಲು. ಈಗ ರೂಪಾ ತನ್ನ ಮಾವನ ಜೊತೆ ಅವರ ಮನೆಗೆ ಹೋಗ್ಬೇಕಾಗಿತ್ತು. ರೂಪಾ ತನ್ನ ಕೆಲವು ಬಟ್ಟೆ, ಅಜ್ಜಿ ಮತ್ತು ಅಮ್ಮನ ಫೋಟೋಗಳನ್ನು ತೆಗೆದುಕೊಂಡು ರಮೇಶ್ ಜೊತೆ ಹೋಗಲು ಸಿದ್ಧವಾಗಿದ್ಲು. ರಮೇಶ್ ರೂಪಾಳನ್ನು ಮನೆಗೆ ಕರೆದುಕೊಂಡು ಹೋಗಿ ಒಂದು ಮೂಲೆಯಲ್ಲಿ ಸ್ವಲ್ಪ ಸ್ಥಳ ಕೊಡ್ತಾನೆ. ಇನ್ನು ಮೇಲೆ ನೀನು ಇಲ್ಲೇ ಇರಬೇಕು, ನೀನು ಇನ್ನು ಮುಂದೆ ನಮ್ಮ ಮನೆಯಲ್ಲಿ ಇರೋದ್ರಿಂದ ತುಂಬಾ ಹುಷಾರಾಗಿ ನಡೆದುಕೋ. ನಾನು ಹೇಳಿದ ಎಲ್ಲಾ ಕೆಲಸ ಮಾಡಿದ್ರೆ ಮಾತ್ರ ನಾನು ನಿನಗೆ ಊಟ ಹಾಕ್ತೀನಿ, ಇಲ್ಲದಿದ್ರೆ ಹಸಿವೆಯಿಂದ ಹಾಗೆ ಸಾಯಬೇಕಾಗುತ್ತೆ ಅಂತ ಹೇಳಿದ್ದ. ರೂಪಾ ತನ್ನ ಮಾವನನ್ನು ನೋಡಿ ತುಂಬಾ ಹೆದರಿಕೊಳ್ತಾ ಇದ್ಲು. ಮಾರನೆಯ ದಿನವೇ ರಮೇಶ್ ತನ್ನ ಮನೆಯನ್ನು ಮಾರಿ ದುಡ್ಡನ್ನು ತೆಗೆದುಕೊಂಡಿದ್ದ. ಅವರ ವ್ಯಾಪಾರದಲ್ಲಿ ಬರುತ್ತಿದ್ದ ದುಡ್ಡನ್ನು ಸಹ ಅವನೊಬ್ಬನೇ ತೆಗೆದುಕೊಳ್ತಾ ಇದ್ದ. ಈ ದುಡ್ಡಿನಲ್ಲಿ ರೂಪಾಗೂ ಭಾಗವಿತ್ತು. ಆದ್ರೆ ರಮೇಶ್ ಅವಳಿಗಾಗಿ ₹1 ಕೂಡ ಖರ್ಚು ಮಾಡ್ತಾ ಇರ್ಲಿಲ್ಲ. ಇವಳನ್ನ ಕರೆದುಕೊಂಡು ಬಂದಿರೋದು ಮಕ್ಕಳ ಹಾಗೆ ನೋಡ್ಕೊಳ್ಳೋದಕ್ಕಲ್ಲ, ಮನೆಯಲ್ಲಿ ಕೆಲಸದವಳಾಗಿ ಇಟ್ಟುಕೊಳ್ಳಲು ಎಂದು ತನ್ನ ಹೆಂಡತಿಗೆ ಹೇಳ್ದ. ರೂಪಾಗೆ ಆ ಮನೆಯಲ್ಲಿ ಜಾಗ ಇರಲಿಲ್ಲ. ಅವಳು ರಾತ್ರಿ ಮನೆಯ ಬಾಲ್ಕನಿಯಲ್ಲಿ ಮಲಗಬೇಕಾಗಿತ್ತು. ಮನೆಯವರೆಲ್ಲರೂ ಊಟ ಮಾಡಿದ ನಂತರ ಮಿಕ್ಕ ಊಟವನ್ನು ಮಾತ್ರ ಅವಳಿಗೆ ಕೊಡ್ತಾ ಇದ್ರು. ರಮೇಶ್ ತನ್ನ ಮಕ್ಕಳ ಜೊತೆ ರೂಪಾಳನ್ನು ಯಾವತ್ತೂ ಸೇರಿಸ್ತಾ ಇರ್ಲಿಲ್ಲ. ಅವರ ಜೊತೆ ಕುಳಿತುಕೊಳ್ಳಲು, ಊಟ ಮಾಡಲು ಕೂಡ ಅವಕಾಶ ಕೊಡ್ತಾ ಇರ್ಲಿಲ್ಲ.
ಬೆಳಗಿನ ಜಾವವೇ ಅವಳನ್ನು ಎಬ್ಬಿಸಿ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಿಸ್ತಾ ಇದ್ರು. ನನಗೆ ಈ ಕೆಲಸ ಬರೋದಿಲ್ಲ, ನನ್ನಿಂದ ಮಾಡಲಾಗುವುದಿಲ್ಲ ಎಂದು ಹೇಳಲು ಕೂಡ ಅವಳಿಗೆ ಸಾಧ್ಯವಾಗ್ತಿರ್ಲಿಲ್ಲ. ಯಾಕೆಂದ್ರೆ ರಮೇಶ್ನ ಹೆಂಡತಿ ರೂಪಾಳನ್ನು ಚೆನ್ನಾಗಿ ಹೊಡಿತಾ ಇದ್ಲು. ಈಗ ನಿನಗೆ ಯಾರೂ ಗತಿ ಇಲ್ಲ, ನೀನು ಹುಟ್ಟುವುದಕ್ಕಿಂತ ಮೊದಲೇ ನಿನ್ನ ಅಪ್ಪ ನಿನ್ನನ್ನು ಬಿಟ್ಬಿಟ್ಟಿದ್ದಾನೆ, ನಿನ್ನ ತಾಯಿ ಕೂಡ ಸತ್ತು ಹೋಗಿದ್ದಾಳೆ. ಇನ್ನು ಮುಂದೆ ನಿನ್ನ ಜೀವನವೆಲ್ಲ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾ ಕಾಲ ಕಳಿಬೇಕು, ನಾನು ಹೇಳಿದ ಹಾಗೆ ನಡೆದುಕೊಳ್ಳಬೇಕು ಅಂತ ಹೇಳ್ತಾ ಇದ್ರು. ರೂಪಾಗೆ ಸ್ಕೂಲ್ಗೆ ಹೋಗ್ಬೇಕು, ಚೆನ್ನಾಗಿ ಓದ್ಕೋಬೇಕು ಎಂದು ತುಂಬಾ ಆಸೆ. ಅವಳು ತನ್ನ ಮಾವನನ್ನು ಕೇಳ್ಕೊಳ್ತಾ ಇದ್ಲು. ಆದ್ರೆ ರಮೇಶ್ ಮಾತ್ರ ಅದಕ್ಕೆ ಒಪ್ಕೊಳ್ತಾ ಇರ್ಲಿಲ್ಲ. ನಿನ್ನಂತಹ ಹುಡುಗಿಯರಿಗೆ ವಿದ್ಯೆ ಅನವಶ್ಯಕ, ನೀನು ಮನೆಯ ಕೆಲಸಗಳನ್ನು ಮಾಡುವುದನ್ನು ಕಲ್ತ್ಕೋ, ಅಡಿಗೆ ಮಾಡುವುದನ್ನು ಚೆನ್ನಾಗಿ ಕಲಿ. ಈ ಕೆಲಸಗಳಿಂದ ಜೀವನದಲ್ಲಿ ಮುಂದೆ ನಿನ್ನ ಹೊಟ್ಟೆ ತುಂಬುತ್ತೆ. ಓದಿಕೊಂಡು ನೀನು ಮಾಡುವುದೇನೂ ಇಲ್ಲ. ಸ್ಕೂಲ್ಗೆ ಹೋಗಬೇಕು ಅಂತ ಮನೆಯ ಕೆಲಸಗಳಿಂದ ತಪ್ಪಿಸ್ಕೊಳ್ಬೇಕು ಅಂತ ನಾಟಕ ಮಾಡ್ತಾ ಇದೀಯಾ. ಈ ರೀತಿ ಯಾವತ್ತೂ ನಡೆಯೋದಿಲ್ಲ ಅಂತ ಹೇಳ್ತಾ ಇದ್ದ. ರಮೇಶ್, ಅವನ ಹೆಂಡತಿ, ಅವರ ಮಕ್ಕಳು ಎಲ್ಲರೂ ರೂಪಾಗೆ ತುಂಬಾ ಕಾಟ ಕೊಡ್ತಾ ಇದ್ರು. ಅವಳನ್ನು ಮನುಷ್ಯಳನ್ನಾಗಿ ಕೂಡ ನೋಡ್ತಾ ಇರ್ಲಿಲ್ಲ. ಇದೇ ರೀತಿ ದಿನಗಳು ಕಳೆಯುತ್ತಾ ಈಗ 15 ವರ್ಷವಾಗಿತ್ತು ರೂಪಾಗೆ. ರೂಪಾ ಮನೆಯ ಪ್ರತಿಯೊಂದು ಕೆಲಸವನ್ನು ಕೂಡ ಎಷ್ಟೋ ಚೆನ್ನಾಗಿ ನಿಷ್ಠೆಯಿಂದ ಮಾಡ್ತಾ ಇದ್ಲು. ಆದ್ರೂ ಪ್ರತಿದಿನ ಏನೋ ಒಂದು ಹೇಳಿ ರೂಪಾಳನ್ನು ಯಾವಾಗ್ಲೂ ಹೊಡೆಯರು. ರಮೇಶ್ ಮಕ್ಕಳು ಕೂಡ ರೂಪಾಗೆ ಯಾವಾಗ್ಲೂ ಕಾಟ ಕೊಡೋರು. ಯಾರು ಗತಿ ಇಲ್ಲದೆ ನಮ್ಮ ಮನೆಯಲ್ಲಿ ಬಂದು ಬಿದ್ದಿದ್ದಾಳೆ ಅಂತ ಕೈಗೆ ಸಿಕ್ಕ ವಸ್ತುವಿನಿಂದ ಹೊಡೆಯೋರು. ರೂಪಾ ಪ್ರತಿ ರಾತ್ರಿ ತನ್ನ ತಾಯಿ ಮತ್ತು ಅಜ್ಜಿಯನ್ನು ನೆನೆಸಿಕೊಳ್ಳುತ್ತಾ ಅವರ ಫೋಟೋಗಳನ್ನು ನೋಡುತ್ತಾ ಕಣ್ಣೀರು ಹಾಕ್ತಾ ಮಲಗ್ತಿದ್ಲು. ಅವಳ ಬಾಲ್ಯವೆಲ್ಲ ಇದೇ ರೀತಿ ಕಳೆದು ಹೋಗಿತ್ತು. ಒಂದು ದಿನ ರಮೇಶ್ ಮಗಳು ತಂದೆಯನ್ನು ಕೇಳ್ತಾರೆ, ಅಪ್ಪ, ನೀವು ಇವಳನ್ನು ಯಾಕೆ ನಮ್ಮ ಮನೆಗೆ ಕರ್ಕೊಂಡ್ ಬಂದಿದ್ದೀರಾ? ಇವಳಂದ್ರೆ ನಮ್ಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ, ನಮಗೆ ಇವಳ ಮುಖ ನೋಡೋಕ್ಕೂ ಇಷ್ಟವಿಲ್ಲ ಅಂತ ಹೇಳಿದಾಗ ಆ ತಂದೆ ಮಕ್ಕಳನ್ನು ಮುದ್ದು ಮಾಡುತ್ತಾ, ನಾನು ಇವಳನ್ನು ಸುಮ್ಮನೆ ಕರೆದುಕೊಂಡು ಬಂದಿಲ್ಲ. ಇವಳು ನಮ್ಮ ಮನೆಗೆ ಬಂದ ಮೇಲೆ ನಮಗೆ ಖರ್ಚಿಲ್ಲದೆ ಒಬ್ಬ ಕೆಲಸದವಳು ಸಿಕ್ಬಿಟ್ಟಿದ್ದಾಳೆ. ಇವಳಿಗೆ ಒಂದಿಷ್ಟು ಊಟ ಬಿಸಾಕಿದ್ರೆ ಸಾಕು, ಫ್ರೀಯಾಗಿ ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ತಾಳೆ. ನಮ್ಮ ಮನೆಯ ಈ ಕೆಲಸದವಳನ್ನು ನಾವು ಯಾಕೆ ದೂರ ಮಾಡ್ಕೋಬೇಕು ಅಂತ ಹೇಳಿ ಅವರೆಲ್ಲ ಸೇರಿ ಜೋರಾಗಿ ನಗ್ತಾ ಇದ್ರು. ಆ ಮಾತುಗಳನ್ನು ಕೇಳಿ ತುಂಬಾ ದುಃಖವಾಗ್ತಿತ್ತು ರೂಪಾಗೆ. ಅವಳು ಈಗ ಸೈಲೆಂಟ್ ಆಗಿ ಹೊರಗೆ ಕುಳಿತು ಯೋಚಿಸ್ತಾ ಇದ್ಲು, ನನ್ನ ಜೀವನ ಇಷ್ಟೇನಾ, ನಾನು ಬದುಕಿರುವವರೆಗೂ ಹೀಗೆ ಕಷ್ಟಗಳನ್ನು ಅನುಭವಿಸ್ಬೇಕಾ ಅಂತ. ಒಂದು ದಿನ ರಮೇಶ್ ಮಗಳು ಅಶ್ವಿನಿ ರೂಪಾ ಮೇಲೆ ಒಂದು ಪ್ಲೇಟನ್ನು ಎಸಿತಾಳೆ. ತಕ್ಷಣ ರೂಪಾ ಸೈಡ್ಗೆ ಹೋದಾಗ ಅದು ಕೆಳಗೆ ಬಿದ್ದು ಒಡೆದು ಹೋಗಿತ್ತು. ಅದನ್ನು ಗಮನಿಸಿದ ರೂಪಾ ಹೆಂಡತಿ ಶೋಭಾ ಆಕೆ ಜೋರಾಗಿ ಕಿರುಚಾಡುತ್ತಾ, ಇದು ಎಷ್ಟೊಂದು ದುಡ್ಡು ಅಂತ ನಿನಗೆ ಗೊತ್ತಾ? ನಿನ್ನ ಸತ್ತು ಹೋದ ತಾಯಿ ಇದರ ದುಡ್ಡು ತಂದು ಕೊಡ್ತಾಳ ಎಂದು ಅವಳನ್ನು ಚೆನ್ನಾಗಿ ಹೊಡಿತಾ ಅವಳ ಕೈಯನ್ನು ಕೂಡ ಸುಟ್ಟು ಹಾಕ್ತಾರೆ. ಅತ್ತೆ, ನಾನು ಈ ತಪ್ಪು ಮಾಡಿಲ್ಲ, ಈ ತಪ್ಪನ್ನು ಅಶ್ವಿನಿ ಮಾಡಿದ್ದು ಅಂತ ರೂಪಾ ಎಷ್ಟೋ ಹೇಳ್ತಾ ಇದ್ರು. ಆದ್ರೆ ಅವಳ ಮಾತು ಯಾರೂ ಕೇಳಿಸ್ಕೊಳ್ಳಕ್ಕೆ ರೆಡಿ ಇರ್ಲಿಲ್ಲ. ಇನ್ನೊಂದು ಸಾರಿ ಈ ರೀತಿ ತಪ್ಪು ಮಾಡಿದ್ರೆ ನಿನಗೆ ಇನ್ನೊಂದು ಸಾರಿ ಕೂಡ ಇದೇ ರೀತಿ ಆಗುತ್ತದೆ. ನಿನಗೆ ಕಠಿಣವಾದ ಶಿಕ್ಷೆ ಕೊಟ್ರೆ ಮಾತ್ರ ನೀನು ದಾರಿಗೆ ಬರ್ತೀಯ, ಆಗ ನೀನು ಇಂಥ ತಪ್ಪುಗಳನ್ನು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ರು. ರೂಪಾ ತುಂಬಾ ಜೋರಾಗಿ ಅಳ್ತಾ ಇದ್ಲು. ಆದ್ರೂ ಆ ಮಗುವಿನ ಮೇಲೆ ಯಾರಿಗೂ ಕರುಣೆ ಎನ್ನುವುದೇ ಬರ್ತಾ ಇರ್ಲಿಲ್ಲ.
ಮಾರನೇ ದಿನ ರೂಪಾಗೆ ತುಂಬಾ ಜ್ವರ ಬಂದಿತ್ತು. ಅವಳು ಕೆಲಸ ಮಾಡದೆ ಒಂದು ಮೂಲೆಯಲ್ಲಿ ಮಲಗಿದ್ಲು. ಅದನ್ನು ನೋಡಿದ ಶೋಭಾ ರೂಪಾಳನ್ನು ಚೆನ್ನಾಗಿ ಹೊಡಿತಾಳೆ. ನೀನು ಈ ರೀತಿ ನಾಟಕ ಆಡೋದು ಬಿಟ್ಟು ಬೇಗ ಎದ್ದು ಕೆಲಸ ಮಾಡು ಅಂತ ಹೇಳ್ತಾ ಇದ್ರು. ಒಂದು ದಿನ ಶೋಭಾ ರಮೇಶ್ ಹತ್ರ ಹೇಳ್ತಾ ಇದ್ಲು, ರೀ, ಈಗ ರೂಪಾ ಕೂಡ ದೊಡ್ಡವಳಾಗ್ತಾ ಇದ್ದಾಳೆ, ನಮಗೂ ಕೂಡ ಇಬ್ರು ಹೆಣ್ಮಕ್ಳಿದ್ದಾರೆ. ಅವರಿಬ್ಬರಿಗೂ ಒಳ್ಳೆಯ ಸಂಬಂಧವನ್ನು ನೋಡಿ ಮದುವೆ ಮಾಡೋದಕ್ಕೆ ನಮ್ಗೆ ತುಂಬಾ ದುಡ್ಡಿನ ಅವಶ್ಯಕತೆ ಇದೆ. ನೀವು ಫ್ರೀಯಾಗಿ ಕೆಲಸದವಳು ಸಿಗ್ತಾಳೆ ಅಂತ ಈ ಹುಡುಗಿನ ನಮ್ಮ ಮನೆಗೆ ಕರೆದುಕೊಂಡು ಬಂದ್ರಿ. ಈಗ ಅವಳ ಮದುವೆ ಖರ್ಚು ಕೂಡ ನಾವೇ ಮಾಡ್ಬೇಕಾಗತ್ತೆ. ಅದಕ್ಕಾಗಿಯೇ ನಾನು ಎಲ್ಲವನ್ನು ಯೋಚಿಸಿ ಆ ಹುಡುಗಿಯನ್ನು ಯಾವುದಾದ್ರೂ ಅನಾಥಾಶ್ರಮಕ್ಕೆ ಸೇರಿಸಬೇಕು ಅಂದುಕೊಳ್ತಾ ಇದ್ದೀನಿ ಅಂತ ಹೇಳಿದ್ಲು. ಆಗ ರಮೇಶ್ ಹೇಳ್ತಾನೆ, ಅವಳಿಗೆ ಮದುವೆಯ ವಯಸ್ಸು ಬಂದ್ರೆ ನಾವು ಅವಳಿಗೆ ಮದುವೆ ಮಾಡಿ ಕಳಿಸ್ತೀವಾ ಏನಾದ್ರೂನಾ? ಅವಳ ಜೀವಮಾನವೆಲ್ಲ ನಮ್ಮ ಮನೆಯಲ್ಲಿಯೇ ಇದ್ದು ನಮ್ಮ ಮನೆಯಲ್ಲಿ ಕೆಲಸ ಮಾಡ್ಬೇಕು. ಏನ್ ಹೇಳ್ತಾ ಇದ್ದೀರಾ ನೀವು? ಅವಳಿಗೆ ಮದುವೆ ಮಾಡದೆ ಮನೆಯಲ್ಲಿ ಇಟ್ಕೊಂಡ್ರೆ ಜನರೆಲ್ಲ ಸುಮ್ಮನೆ ಇರ್ತಾರ? ಬಾಯಿಗೆ ಬಂದ ಹಾಗೆ ಮಾತನಾಡೋಕೆ ಶುರು ಮಾಡ್ತಾರೆ. ಯಾರು ಏನೇ ಮಾತನಾಡಿದ್ರು ಸರಿ, ನಾನು ಕೇರ್ ಮಾಡೋದಿಲ್ಲ ಅಂತ ರಮೇಶ್ ಹೇಳ್ತಾ ಇದ್ದ. ಅವರಿಬ್ಬರು ಮಾತನಾಡ್ತಾ ಇರ್ಬೇಕಾದ್ರೆ ಇವೆಲ್ಲ ಮಾತುಗಳನ್ನು ಕೇಳಿಸಿಕೊಂಡ ರೂಪ ಜೋರಾಗಿ ಅಳ್ತಾ ಇದ್ಲು. ನಾನು ಒಂದು ಹೆಣ್ಣು ಮಗು, ಆದ್ದರಿಂದ ನಾನು ಎಲ್ಲೂ ಹೊರಗೆ ಹೋಗಲು ಸಾಧ್ಯವಿಲ್ಲ. ನನ್ನ ಸೇಫ್ಟಿಗಾಗಿ ನಾನು ಇಲ್ಲಿ ಇರುವುದೇ ಉತ್ತಮ ಅಂತ ಅವಳಂದುಕೊಂಡಿದ್ಲು. ನನ್ನ ಮಾವ ನನ್ನನ್ನು ಜೀವಮಾನವೆಲ್ಲ ಇವರ ಮನೆಯಲ್ಲಿ ಫ್ರೀಯಾಗಿ ಕೆಲಸದವಳಾಗಿ ಇಟ್ಟುಕೊಳ್ಳಬೇಕು ಅಂದುಕೊಳ್ತಾ ಇದ್ದಾನೆ ಎನ್ನುವ ಮಾತು ತಿಳಿದು ಅವಳು ತುಂಬಾ ದುಃಖ ಪಡ್ತಾ ಇದ್ಲು. ಈಗ ರೂಪಾ ಯೋಚಿಸ್ತಾ ಇದ್ಲು, ನಾನೇ ಯಾಕೆ ಅನಾಥಾಶ್ರಮಕ್ಕೆ ಹೋಗಿ ಸೇರ್ಕೋಬಾರ್ದು? ಅಲ್ಲಿ ನನಗೆ ಇಷ್ಟೊಂದು ಹಿಂಸೆ ಕೂಡ ಕೊಡೋದಿಲ್ಲ. ಇಲ್ಲಿ ದಿನವೆಲ್ಲ ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀನಿ, ಆದ್ರೂ ಇವರು ನನಗೆ ಯಾವಾಗ್ಲೂ ಒಡೆಯೋದು ಬಡಿಯೋದು ಮಾಡ್ತಾರೆ. ಊಟ ಕೂಡ ಸರಿಯಾಗಿ ಹಾಕೋದಿಲ್ಲ. ಅದೇ ನಾನು ಆಶ್ರಮಕ್ಕೆ ಹೋದ್ರೆ ಅವರು ನನಗೆ ಸ್ವಲ್ಪ ಊಟ ಆದ್ರೂ ಹಾಕ್ತಾರೆ, ಮೈ ಮುಚ್ಕೊಳ್ಳೋದಕ್ಕೆ ಬಟ್ಟೆ ಕೂಡ ಸಿಗುತ್ತೆ ಅಂತ ಯೋಚಿಸ್ತಾ ಇದ್ಲು. ಮನೆಯಲ್ಲಿ ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾಗ ರೂಪಾ ನಿಧಾನವಾಗಿ ತನ್ನ ಎರಡು ಜೊತೆ ಬಟ್ಟೆಯನ್ನು ತೆಗೆದುಕೊಂಡು ಆ ಮನೆಯಿಂದ ಹೊರಗಡೆ ಬಂದ್ಬಿಟ್ಟಿದ್ಲು. ಅವಳ ಮನಸ್ಸಿಗೆ ತುಂಬಾ ಸಮಾಧಾನವಾಗಿತ್ತು. ಈ ದಿನ ನನಗೆ ಈ ನರಕದಿಂದ ವಿಮುಕ್ತಿ ಸಿಕ್ಕಿದೆ ಎಂದು ಅವಳು ಯೋಚಿಸ್ತಾ ಇದ್ಲು. ಆದ್ರೆ ಈಗ ಎಲ್ಲಿ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ರೂಪಾಗೆ. ಆಗ್ಲೇ ಅಲ್ಲಿಗೆ ಒಂದು ಆಟೋ ಬರುತ್ತೆ. ಆತ ಕೇಳ್ತಾನೆ, ನೀನು ಎಲ್ಲಿಗೆ ಹೋಗ್ಬೇಕು ಅಂತ. ರೂಪಾ ಗಾಬರಿಯಾಗಿ ಹೇಳ್ತಾಳೆ, ನಾನು ಅನಾಥಾಶ್ರಮಕ್ಕೆ ಹೋಗ್ಬೇಕು, ಆದ್ರೆ ನನ್ನ ಬಳಿ ನಿಮಗೆ ಕೊಡಲು ದುಡ್ಡಿಲ್ಲ, ನೀವು ನನಗೆ ದಾರಿ ತೋರಿಸಿ ಸಾಕು, ನಾನೇ ನಡೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಆಟೋ ಡ್ರೈವರ್ಗೆ ರೂಪಾಳನ್ನು ನೋಡಿ ಅಯ್ಯೋ ಪಾಪ ಅನ್ಸುತ್ತೆ. ಆದ್ದರಿಂದ ಆತ ರೂಪಾಳನ್ನು ಆಶ್ರಮದ ಬಳಿ ಇಳಿಸಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆಶ್ರಮದ ಬಾಗಿಲು ಇನ್ನೂ ತೆರೆದೇ ಇತ್ತು. ಅಲ್ಲಿ ಮಕ್ಕಳ ಶಬ್ದಗಳು ಕೂಡ ಕೇಳಿ ಬರ್ತಿದ್ವು. ಅವಳು ಈಗ ಧೈರ್ಯವಾಗಿ ಒಳಗೆ ಹೋಗಿ, ನಾನು ಒಬ್ಳು ಅನಾಥೆ, ದಯವಿಟ್ಟು ನನ್ನನ್ನು ಸೇರಿಸಿಕೊಳ್ಳಿ ಅಂತ ಕೇಳ್ತಾಳೆ. ಆದ್ರೆ ಅಲ್ಲಿನ ಮ್ಯಾನೇಜರ್ ಆಕೆ ಹೇಳ್ತಾರೆ, ಈ ಅನಾಥಾಶ್ರಮ ಚಿಕ್ಕ ಮಕ್ಕಳಿಗೆ ಮಾತ್ರವೇ, ನೀನು ಈಗ ದೊಡ್ಡ ಹುಡುಗಿ, ನಿನ್ನ ವಯಸ್ಸಿನ ಮಕ್ಕಳನ್ನು ನಾವಿಲ್ಲಿಟ್ಕೊಳ್ಳೋದಿಲ್ಲ ಅಂತ. ರೂಪಾ ಮ್ಯಾನೇಜರ್ ಕಾಲಿಗೆ ಬಿದ್ದು, ದಯವಿಟ್ಟು ನನ್ನನ್ನು ಇಟ್ಕೊಳ್ಳಿ, ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ತಂದೆ ತಾಯಿ ಕೂಡ ಇಲ್ಲ, ನಾನು ಹೋಗಲು ನನಗೆ ಎಲ್ಲೂ ದಾರಿ ಇಲ್ಲ, ನಾನು ಒಂಟಿಯಾಗಿದ್ದೀನಿ, ನನಗೆ ಆಶ್ರಮದಲ್ಲಿ ಸ್ವಲ್ಪ ಸ್ಥಳ ಕೊಡಿ ಅಂತ ಕೇಳ್ಕೊಳ್ತಾಳೆ.
ನಾನು ಆಶ್ರಮದಲ್ಲಿ ಎಲ್ಲ ಕೆಲಸ ಮಾಡ್ತೀನಿ, ದಯವಿಟ್ಟು ನನ್ನನ್ನು ಇಟ್ಕೊಳ್ಳಿ ಅಂದಾಗ ಮ್ಯಾನೇಜರ್ ಅವಳ ಮೇಲೆ ಕರುಣೆ ಉಂಟಾಗುತ್ತೆ. ಅವರು ಈಗ ರೂಪಾಳನ್ನು ಅಲ್ಲಿಯೇ ಇರಲು ಸ್ವಲ್ಪ ಜಾಗ ಕೊಡ್ತಾರೆ. ರೂಪಾ ಈಗ ಅನಾಥಾಶ್ರಮದ ಒಂದು ಬೆಡ್ ಮೇಲೆ ನೆಮ್ಮದಿಯಾಗಿ ಮಲಗಿದ್ಲು. ಎಷ್ಟೋ ವರ್ಷಗಳ ನಂತರ ಅವಳಿಗೆ ಮಲಗಲು ಒಂದು ಬೆಡ್ ಸಿಕ್ಕಿತ್ತು. ಆಶ್ರಮದವರು ಅವಳಿಗೆ ಹೊಟ್ಟೆ ತುಂಬಾ ಊಟ ಕೂಡ ಕೊಟ್ಟಿದ್ರು. ಬೆಳಿಗ್ಗೆ ಮ್ಯಾನೇಜರ್ ರೂಪಾಳನ್ನ ಎಬ್ಬಿಸ್ತಾರೆ. ಅವಳು ಹೋಗಿ ಸೈಲೆಂಟ್ ಆಗಿ ತಿಂಡಿ ತಿಂತಾಳೆ. ಅಲ್ಲಿ ತುಂಬಾ ಜನ ಚಿಕ್ಕ ಮಕ್ಕಳು ಆಟ ಆಡ್ತಾ ಇದ್ರು. ಆಗ ರೂಪಾಗೆ ಅನ್ಸುತ್ತೆ, ಈ ಜಾಗದಲ್ಲಿ ನಾನು ನೆಮ್ಮದಿಯಾಗಿ ತೊಂದರೆ ಇಲ್ಲದೆ ಇರಬಹುದು ಅಂತ. ರೂಪಾ ಮ್ಯಾನೇಜರ್ ಬಳಿ ಹೋಗಿ, ಮೇಡಮ್, ನೀವು ಯಾವ ಕೆಲಸ ಹೇಳಿದ್ರೂ ನಾನು ಮಾಡ್ತೀನಿ, ದಯವಿಟ್ಟು ನನ್ನನ್ನು ಇಲ್ಲೇ ಇರಲು ಬಿಡಿ ಅಂತ ಕೇಳ್ತಾಳೆ. ಆಗ ಮ್ಯಾನೇಜರ್ ಹೇಳ್ತಾರೆ, ನೀನು ಕೂಡ ಇನ್ನೂ ಚಿಕ್ಕ ಹುಡುಗಿ, ನೀನು ಇಲ್ಲಿ ಯಾವ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿನ ಸಣ್ಣ ಮಕ್ಕಳಿಗೆ ಏನಾದ್ರೂ ಸಹಾಯ ಬೇಕಿದ್ರೆ ನೀನು ಅವರಿಗೆ ಸಹಾಯ ಮಾಡು ಸಾಕು ಅಂತ ಹೇಳ್ತಾರೆ. ರೂಪಾ ಆಶ್ರಮದಲ್ಲಿರುವ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ನಾನ ಮಾಡಿಸೋದು, ತಲೆ ಬಾಚೋದು, ಮಕ್ಕಳ ಜೊತೆ ಸೇರಿ ಆಡಿಕೊಳ್ಳೋದು. ಈಗ ರೂಪಾ ಕೂಡ ಓದುವುದನ್ನು ಸಹ ಮಾಡ್ತಾ ಇದ್ಲು. 2 ದಿನಗಳ ನಂತರ ಮ್ಯಾನೇಜರ್ ಕೇಳ್ತಾರೆ, ರೂಪಾ, ನೀನು ಇಲ್ಲಿ ಶಾಶ್ವತವಾಗಿ ಇರ್ಬೇಕಂದ್ಕೊಳ್ತಾ ಇದೀಯಾ, ಇಲ್ಲ ಅಂದ್ರೆ ನಿನ್ನ ಮನೆಗೆ ಹೋಗ್ಬೇಕು ಅಂದ್ಕೊಳ್ತಾ ಇದೀಯಾ? ಆಗ ರೂಪಾ ಅವರಲ್ಲಿ ತಾನೇ ಹೇಳಿದ್ಲು, ಇನ್ನು ಮುಂದೆ ನಾನು ಇಲ್ಲೇ ಇರಬೇಕು ಅಂದ್ಕೊಳ್ತಾ ಇದ್ದೀನಿ. ಮಾರನೆಯ ದಿನ ರೂಪಾ ಎದ್ದು ಹೊರಗೆ ಬರುವಷ್ಟರಲ್ಲಿಯೇ ಆಶ್ರಮದ ಮ್ಯಾನೇಜರ್ ಜೊತೆ ರೂಪಾಳ ಮಾವ ರಮೇಶ್ ಮಾತನಾಡ್ತಾ ಇದ್ದ. ರಮೇಶ್ ರೂಪಾಳನ್ನು ನೋಡಿ ತಕ್ಷಣ ರೂಪಾ ಬಳಿ ಬಂದು, ರೂಪಾ, ನೀನು ನಮ್ಮ ಮನೆಯಿಂದ ಯಾಕೆ ಬಂದ್ಬಿಟ್ಟೆ? ನೀನು ಬಂದ ನಂತರ ನಿನ್ನನ್ನು ಎಲ್ಲ ಕಡೆ ಹುಡುಕಾಡಿದ್ವಿ. ಮನೆಯವರೆಲ್ಲರೂ ನಿನ್ನನ್ನು ವಾಪಸ್ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ನಿನಗೆ ಇನ್ನು ಮುಂದೆ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ನಿನ್ನನ್ನು ನಾವು ಚೆನ್ನಾಗಿ ನೋಡ್ಕೊಳ್ತೀವಿ, ನಡಿ ನಮ್ಮ ಮನೆಗೆ ಹೋಗೋಣ ಅಂತ ಕರೀತಾನೆ. ರೂಪಾ ಏನೂ ಮಾತನಾಡ್ಲಿಲ್ಲ. ಅವಳು ರಮೇಶ್ನನ್ನು ನೋಡಿ ಹೆದರಿಕೊಂಡು ಸೈಲೆಂಟ್ ಆಗಿ ತಲೆ ಬಗ್ಗಿಸಿಕೊಂಡು ನಿಂತಿದ್ಲು. ಆಗ ಮ್ಯಾನೇಜರ್ ಕೇಳ್ತಾರೆ, ರೂಪಾ, ನೀನು ಇವರ ಜೊತೆ ನಿಮ್ಮ ಮನೆಗೆ ಹೋಗ್ಬೇಕು ಅಂದ್ಕೊಳ್ತಾ ಇದೀಯಾ? ರೂಪಾ ತಕ್ಷಣ, ಇಲ್ಲ ಮೇಡಮ್, ನಾನು ಯಾರ ಜೊತೆನೂ ಎಲ್ಲೂ ಹೋಗೋದಿಲ್ಲ. ನಾನು ಇನ್ನು ಮುಂದೆ ಇಲ್ಲೇ ಇರ್ತೀನಿ. ದಯವಿಟ್ಟು ನನ್ನನ್ನು ಇವರ ಜೊತೆ ಕಳಿಸ್ಬೇಡಿ. ಇಷ್ಟು ದಿನ ನಾನು ಇವರ ಮನೆಯಲ್ಲಿ ಎಲ್ಲ ಸಹಿಸ್ಕೊಂಡು ಬಂದಿದ್ದೆ. ಈಗ ಕೂಡ ಇವರು ನನ್ನನ್ನು ಪ್ರೀತಿಯಿಂದ ಕರೆದುಕೊಂಡು ಹೋಗ್ತಾ ಇಲ್ಲ, ಆ ಮನೆಯಲ್ಲಿ ಕೆಲಸದವಳನ್ನಾಗಿ ಕರೆದುಕೊಂಡು ಹೋಗ್ತಾ ಇದ್ದಾರೆ ಎಂದು ನನಗೆ ಚೆನ್ನಾಗಿ ಗೊತ್ತು. ನನ್ನ ಜೀವನ ಪೂರ್ತಿ ಆ ಮನೆಯಲ್ಲಿ ನಾನು ಕೆಲಸ ಮಾಡಬೇಕು ಅನ್ನೋದೇ ಇವರ ಉದ್ದೇಶ. ರೂಪಾ ತನ್ನ ಮಾವನ ಮುಖ ನೋಡಲು ಸಹ ಇಷ್ಟಪಡಲಿಲ್ಲ. ರಮೇಶ್ ಏನೋ ಹೇಳಲು ಮುಂದಾದಾಗ ಮ್ಯಾನೇಜರ್ ಹೇಳ್ತಾರೆ, ಒಂದು ನಿಮಿಷ ಸರ್, ನಾವು ಮೊದಲು ಪೊಲೀಸರಿಗೆ ಫೋನ್ ಮಾಡ್ತೀವಿ, ಅವರು ಬಂದು ಎಲ್ಲ ವಿಚಾರಿಸಿ ತೀರ್ಮಾನ ತಗೋತಾರೆ ಅಂದಾಗ ಅವನು ಸೈಲೆಂಟ್ ಆಗಿ ತಲೆ ಬಗ್ಗಿಸಿಕೊಂಡು ಅಲ್ಲಿಂದ ಹೊರಟೋಗಿದ್ದ. ಆಶ್ರಮದ ಇನ್ಚಾರ್ಜ್ ರೂಪಾಳನ್ನು ನೋಡುತ್ತಾ, ರೂಪಾ, ನೀನು ತುಂಬಾ ಒಳ್ಳೆಯ ಹುಡುಗಿ, ಬಂದು ಇನ್ನು ಕೇವಲ 2 ದಿನ ಅಷ್ಟೇ ಆಗ್ತಾ ಇದೆ. ಇಲ್ಲಿನ ಮಕ್ಕಳಿಗೆ ನೀನು ನೀಟಾಗಿರೋದನ್ನ ಹೇಳ್ಕೊಟ್ಟಿದೀಯಾ. ಮಕ್ಕಳಿಗೆ ಸ್ನಾನ ಮಾಡೋದು, ತಲೆ ಬಾಚೋದು, ಅವ್ರನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದು ಎಲ್ಲ ಹೇಳ್ಕೊಡ್ತಾ ಇದೀಯಾ. ಸಣ್ಣ ಮಕ್ಕಳ ಕೆಲಸವನ್ನು ಕೂಡ ನೀನು ನೀಟಾಗಿ ಮಾಡ್ತಾ ಇದೀಯಾ. ನೀನು ಇನ್ನು ಮುಂದೆ ಇಲ್ಲಿ ನೆಮ್ಮದಿಯಾಗಿ ಇರಬಹುದು. ಇಲ್ಲಿ ನೀನು ಸಹ ಓದಿಕೋ. ನಿನಗೆ ಇಲ್ಲಿ ಬಟ್ಟೆ ಹೊಲಿಯೋದನ್ನು ಕೂಡ ಹೇಳ್ಕೊಡ್ತಾರೆ. ಇದರಿಂದ ನೀನು ನಿನ್ನ ಕಾಲ ಮೇಲೆ ನಿಂತುಕೊಳ್ಳಲು ನಾವು ನಿನಗೆ ಎಲ್ಲಾ ರೀತಿಯ ಸಹಾಯ ಮಾಡ್ತೀವಿ ಅಂದಾಗ ರೂಪಾ ಮನಸ್ಫೂರ್ತಿಯಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಿದ್ಲು.
ಆ ದಿನ ಆಶ್ರಮಕ್ಕೆ ಕೆಲವೊಬ್ಬರು ಡಾಕ್ಟರ್ಸ್ ಮತ್ತು ನರ್ಸ್ಗಳು ಕೂಡ ಬಂದಿದ್ರು ಮಕ್ಕಳನ್ನು ಟೆಸ್ಟ್ ಮಾಡೋದಕ್ಕೆ. ಆಗ ಒಬ್ಬ ನರ್ಸ್ ರೂಪಾಳನ್ನು ಚೆಕ್ ಮಾಡಿ ಕೇಳ್ತಾರೆ, ನಿನ್ನ ಮೈ ಮೇಲೆ ಇಷ್ಟೊಂದು ಗಾಯಗಳು ಯಾಕಿದಾವೆ, ಅಷ್ಟಕ್ಕೂ ಯಾರು ಈ ರೀತಿ ನಿಂಗೆ ತೊಂದರೆ ಕೊಟ್ಟಿದ್ದು ಅಂತ. ಆಗ ರೂಪಾ ಹೇಳ್ತಾಳೆ, ನನ್ನ ಮಾವ ಮತ್ತು ಅತ್ತೆ ನನಗೆ ಇಷ್ಟೊಂದು ಬರೆ ಹಾಕಿದ್ದಾರೆ, ಅವರು ನನ್ನನ್ನು ಪ್ರತಿದಿನ ಹೊಡಿತಾ ಇದ್ರು. ರೂಪಾ ಮಾತುಗಳನ್ನು ಕೇಳಿ ಅವಳ ಮೈ ಮೇಲೆ ಗಾಯಗಳನ್ನು ನೋಡಿ ಅವರೆಲ್ಲರೂ ತುಂಬಾ ನೊಂದುಕೊಂಡಿದ್ರು. ರೂಪಾಗೆ ಅಲ್ಲೇ ಚಿಕಿತ್ಸೆಯನ್ನು ಕೂಡ ಕೊಟ್ರು. ರೂಪಾ ಆಶ್ರಮದಲ್ಲಿ ಸುಮ್ಮನೆ ಕುಳಿತುಕೊಳ್ಳದೆ ಅವಳಿಗಿಷ್ಟವಾದ ಅವಳಿಗೆ ಬಂದಂತಹ ಎಲ್ಲ ಕೆಲಸ ಮಾಡ್ತಾ ಇದ್ಲು. ರೂಪಾಳನ್ನು ನೋಡಿ ಆಶ್ರಮದವರೆಲ್ಲರೂ ತುಂಬಾ ಸಂತೋಷ ಪಡ್ತಾ ಇದ್ರು. ರೂಪಾ ಈಗ ಮೊಟ್ಟ ಮೊದಲನೆಯ ಬಾರಿ ಆಶ್ರಮದಲ್ಲಿ ಆಹಾರವನ್ನು ತಯಾರಿಸಿದಾಗ ಎಲ್ಲರಿಗೂ ಅವಳು ಮಾಡಿದ ಅಡಿಗೆ ತುಂಬಾ ಇಷ್ಟವಾಗ್ಬಿಟ್ಟಿತ್ತು. ಆಶ್ರಮದಲ್ಲಿ ರೂಪಾಳ ದಿನಗಳು ತುಂಬಾ ಸುಂದರವಾಗಿ ಕಳೀತಾ ಇದ್ವು. ಆ ಸಣ್ಣ ಮಕ್ಕಳ ಜೊತೆ ಅವಳು ಕೂಡ ಚಿಕ್ಕ ಮಗುವಾಗಿ ಆಟವಾಡ್ತಾ ಇದ್ಲು. ಶಾಲೆಗೆ ಹೋಗಿ ಓದ್ಕೊಳ್ತಾ ಇದ್ಲು. ಈಗ ರೂಪಾಗೆ ಹೊಟ್ಟೆ ತುಂಬಾ ಊಟ, ಪ್ರಶಾಂತವಾದ ನಿದ್ದೆ ಮತ್ತು ಗೌರವವಾದ ಜೀವನ ಕೂಡ ಸಿಕ್ಕಿತ್ತು. ಅಷ್ಟು ಮಾತ್ರವಲ್ಲ, ಇಲ್ಲಿ ಕೆಲಸ ಮಾಡುತ್ತಿದ್ದಕ್ಕೆ ರೂಪಾಗೆ ದುಡ್ಡು ಕೂಡ ಸಿಗ್ತಾ ಇತ್ತು. ಆಶ್ರಮದವರೇ ರೂಪಾಗೆ ಒಂದು ಅಕೌಂಟ್ ಮಾಡಿಸಿ ಅಕೌಂಟ್ನಲ್ಲಿ ಅವಳ ದುಡ್ಡನ್ನು ಜಮೆ ಮಾಡ್ತಾ ಇದ್ರು. ಒಂದು ದಿನ ಆಶ್ರಮದಲ್ಲಿ ಚಿಕ್ಕ ಮಕ್ಕಳಿಗೆ ಪುಸ್ತಕ ದಾನ ಮಾಡಲು ಯಾರೋ ಒಬ್ಬ ಶ್ರೀಮಂತ ಹುಡುಗ ಬರ್ತಾನೆ. ಅಲ್ಲಿ ಸಣ್ಣ ಮಕ್ಕಳಿಗೆ ಅವನು ಪುಸ್ತಕ ದಾನ ಮಾಡುತ್ತಾ ರೂಪಾಳನ್ನು ಕೂಡ ನೋಡ್ತಾನೆ. ಇಷ್ಟು ಚಿಕ್ಕ ಮಕ್ಕಳ ಆಶ್ರಮದಲ್ಲಿ ಇಷ್ಟು ದೊಡ್ಡ ಹುಡುಗಿ ಯಾಕಿದ್ದಾಳೆ ಎಂದು ಅವನು ಯೋಚಿಸ್ತಾ ಇದ್ದ. ಅವನು ಆ ದಿನವೆಲ್ಲ ಮಕ್ಕಳ ಜೊತೆ ಆಟವಾಡ್ತಾ ರೂಪಾಳನ್ನೇ ಗಮನಿಸ್ತಾನೆ. ಮೊದಲ ನೋಟದಲ್ಲಿಯೇ ರೂಪಾ ಅವನಿಗೆ ತುಂಬಾ ಇಷ್ಟವಾಗ್ಬಿಟ್ಟಿದ್ಲು. ಈಗ ಅವನು ಮ್ಯಾನೇಜರ್ ಬಳಿ ಕೇಳ್ತಾನೆ, ಈ ಹುಡುಗಿ ಯಾರು, ಇಲ್ಲಿ ಯಾಕಿದ್ದಾಳೆ ಅಂತ. ಮ್ಯಾನೇಜರ್ ಹೇಳ್ತಾರೆ, ಇದೆಲ್ಲ ನಿಮ್ಗೆ ಯಾಕೆ, ನೀವು ಬಂದ ಕೆಲಸವನ್ನು ನೋಡಿಕೊಂಡು ಹೋಗಿ. ಮೇಡಮ್, ನನಗೆ ಈ ಹುಡುಗಿ ತುಂಬಾ ಇಷ್ಟವಾಗಿದ್ದಾಳೆ, ನೀವೆಲ್ಲ ಒಪ್ಪಿಕೊಳ್ಳೋದಾದ್ರೆ ನಾನು ನಾಳೆ ನನ್ನ ತಾಯಿಯ ಜೊತೆ ಬಂದು ಮಾತುಕತೆ ಮಾಡ್ತೀನಿ ಎಂದು ಮಾರನೆಯ ದಿನವೇ ತನ್ನ ತಾಯಿಯನ್ನು ಕರೆದುಕೊಂಡು ಬಂದು ರೂಪಾಳ ಬಗ್ಗೆ ಮಾತನಾಡ್ತಾನೆ. ಆಗ ಮ್ಯಾನೇಜರ್ ಕೂಡ ಹೇಳ್ತಾರೆ, ರೂಪಾ, ನೀನು ತುಂಬಾ ಅದೃಷ್ಟವಂತೆ, ನಿನ್ನ ಕಷ್ಟಗಳಿಗೆ ನಿನ್ನ ಒಳ್ಳೆಯತನಕ್ಕೆ ಆ ದೇವರು ನಿನಗೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾನೆ, ಈ ಅವಕಾಶ ಮಿಸ್ ಮಾಡ್ಕೋಬೇಡ ಅಂತ. ಈಗ ರೂಪಾ ಕೂಡ ಈ ಮದುವೆಗೆ ಒಪ್ಕೊಳ್ತಾಳೆ. ಆಶ್ರಮದವರೆಲ್ಲರೂ ಸೇರಿ ಈಗ ರೂಪಾಗೆ ಆಶ್ರಮದಲ್ಲೇ ಮದುವೆ ಮಾಡಿ ಕಳಿಸ್ಕೊಡ್ತಾರೆ. ಆನಂದ್ ರೂಪಾಳನ್ನು ತುಂಬಾ ಗೌರವವಾಗಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ದಾರಿಯಲ್ಲಿ ಆನಂದ್ ಹೇಳ್ತಾನೆ, ರೂಪಾ, ನೀನು ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ, ಖಂಡಿತ ನಮ್ಮ ಮನೆ ನಿಂಗೆ ಇಷ್ಟವಾಗುತ್ತದೆ ಅಂತ. ಆಗ ರೂಪಾ ಹೇಳಿದ್ಲು, ನನಗೆ ನಿಮ್ಮ ಮನೆ, ಆಸ್ತಿ, ಅಂತಸ್ತು ಇದ್ಯಾವುದು ಬೇಕಾಗಿಲ್ಲ, ನನಗೆ ಸ್ವಲ್ಪ ಗೌರವ ಮತ್ತು ಪ್ರೀತಿ ಕೊಟ್ರೆ ಸಾಕು ಅಂತ. ಅವರು ಮನೆ ತಲುಪಿದಾಗ ರೂಪಾ ಒಂದು ಕ್ಷಣ ಶಾಕ್ ಆಗಿದ್ಲು. ಯಾಕೆಂದ್ರೆ ಆ ಮನೆ ತುಂಬಾ ದೊಡ್ಡದಾಗಿತ್ತು. ಈಗ ಆನಂದ್ ರೂಪಾಳಿಗೆ ತನ್ನ ಮನೆ ತೋರಿಸ್ತಾನೆ. ಮನೆಯನ್ನು ನೋಡಿದ ನಂತರ ಆನಂದ್ ಅವರ ಫ್ಯಾಮಿಲಿ ಆಲ್ಬಮ್ ಕೂಡ ತೋರಿಸ್ತಾನೆ. ಅದರಲ್ಲಿ ಇದ್ದ ಫೋಟೋಗಳನ್ನು ನೋಡಿ ರೂಪಾ ಒಮ್ಮೆಲೆ ಶಾಕ್ ಆಗಿದ್ಲು. ಅದು ಸತೀಶ್ನ ಫೋಟೋ. ಅವನು ರೂಪಾಳ ತಂದೆ. ರೂಪಾಳ ಮುಖವೆಲ್ಲ ಬಾಡಿ ಹೋದ ಹಾಗಾಯಿತು. ಆಗ ಆನಂದ್ ಕೇಳ್ತಾನೆ, ರೂಪಾ ಏನಾಯ್ತು, ಯಾಕೆ ಆ ರೀತಿ ಬೇಸರ ಮಾಡಿಕೊಂಡೆ, ಈ ವ್ಯಕ್ತಿ ನಿನಗೆ ಗೊತ್ತಾ ಅಂತ ಕೇಳಿದಾಗ ರೂಪಾ ಅಳ್ತಾನೆ ಹೇಳ್ತಾಳೆ, ಈ ಫೋಟೋದಲ್ಲಿರುವ ಈ ವ್ಯಕ್ತಿ ಈತ ನನ್ನ ತಂದೆ. ನಾನು ನನ್ನ ತಾಯಿಯ ಹೊಟ್ಟೆಯಲ್ಲಿ ಇರುವಾಗಲೇ ಈತ ನನ್ನ ತಾಯಿಯನ್ನು ಬಿಟ್ಟು ಬಿಟ್ಟಿದ್ದ.
ಆನಂದ್ ಕೂಡ ಶಾಕ್ ಆಗಿದ್ದ ಈ ಮಾತುಗಳನ್ನ ಕೇಳಿ. ಏನು, ನೀನು ಸತೀಶ್ ಅಂಕಲ್ ಅವರ ಮಗಳ? ನನಗೆ ಸತೀಶ್ ಅಂಕಲ್ ಚೆನ್ನಾಗಿ ಗೊತ್ತು. ಅವರು ಮತ್ತು ಅವರ ಹೆಂಡತಿ ಇಬ್ಬರು ಅಮೆರಿಕದಲ್ಲೇ ಇದ್ದಾರೆ. ನಾವು ಮತ್ತು ಇವರು ಇಬ್ಬರು ಒಳ್ಳೆಯ ಫ್ರೆಂಡ್ಸ್ ಆಗಿದ್ವು. ಅಂಕಲಿಗೆ ಒಬ್ಬ ಮಗಳಿದ್ದಾಳೆ ಎಂದು ನಮಗೆ ಗೊತ್ತಿರಲಿಲ್ಲ. ಅವರು ಯಾವಾಗ್ಲೂ ನಮ್ಗೆ ಇದರ ಬಗ್ಗೆ ಹೇಳಲೇ ಇಲ್ವಲ್ಲ. ಆಗ್ಲೇ ರೂಪಾ ಕೋಪವಾಗಿ ಹೇಳ್ತಾಳೆ, ನಾನು ಜೀವನದಲ್ಲಿ ಯಾವತ್ತಿಗೂ ಈ ವ್ಯಕ್ತಿಯನ್ನು ಕ್ಷಮಿಸೋದಿಲ್ಲ. ನಾನು ಮತ್ತು ನನ್ನ ತಾಯಿ ಎಷ್ಟೊಂದು ಕಷ್ಟಗಳನ್ನು ಅನುಭವಿಸಲು ಈ ಮನುಷ್ಯನೇ ಕಾರಣ. ಆನಂದ್ ಹೇಳ್ತಾನೆ, ರೂಪಾ, ನಮ್ಮ ಮದುವೆ ರಿಸೆಪ್ಷನ್ಗಾಗಿ ಅಂಕಲ್ ಈಗ ಅಮೆರಿಕಾದಿಂದ ಬರ್ತಾ ಇದ್ದಾರೆ. ಈಗ ನಾವೇನು ಮಾಡಬೇಕು ಅಂತ ಯೋಚಿಸ್ತಾ ಇದ್ದ. ಸತೀಶ್ ಮದುವೆಗಾಗಿ ಇಂಡಿಯಾಗೆ ಬಂದಾಗ ರೂಪಾಳನ್ನು ನೋಡಿ ಆತ ತುಂಬಾ ಸಂತೋಷ ಪಡ್ತಾನೆ. ರೂಪಾಗೆ ಆಶೀರ್ವಾದ ಮಾಡಿ ಕೆಲವು ಗಿಫ್ಟ್ಗಳನ್ನು ಕೂಡ ಕೊಡ್ತಾನೆ. ಎಲ್ಲ ಗೆಸ್ಟ್ಗಳು ಹೊರಟು ಹೋದ ನಂತರ ರೂಪಾ ತನ್ನ ತಾಯಿಯ ಫೋಟೋವನ್ನು ಆತನಿಗೆ ತೋರಿಸುತ್ತಾ ಆತ ಮಾಡಿದ ಕೆಲಸಕ್ಕೆ ಅವಳು ಅನುಭವಿಸಿದ ಕಷ್ಟಗಳನ್ನು ಕೂಡ ಆತನಿಗೆ ಹೇಳಿದ್ಲು. ಈಗ ಸತೀಶ್ ಅವರು ರೂಪಾ ಮುಂದೆ ಕೈ ಜೋಡಿಸಿ, ನಿಮ್ಮ ಅಮ್ಮನಿಗೆ ನಾನು ಡೈವರ್ಸ್ ಕೊಟ್ಟು ನಾನು ಎಷ್ಟೋ ಪ್ರೀತಿಸಿದ ಹುಡುಗಿಯನ್ನು ಮದುವೆ ಮಾಡಿಕೊಂಡೆ. ಆದ್ರೆ ನಿಮ್ಮ ತಾಯಿ ಆಗ ಗರ್ಭವತಿ ಎನ್ನುವ ವಿಷಯ ನನಗೆ ಗೊತ್ತಿರಲಿಲ್ಲ. ನನಗೆ ಒಬ್ಬ ಮಗಳಿದ್ದಾಳೆ ಎನ್ನುವ ಸತ್ಯ ಕೂಡ ನನಗೆ ಗೊತ್ತಿಲ್ಲ. ನಿನ್ನ ತಾಯಿಗೆ ನಾನು ತುಂಬಾ ಮೋಸ ಮಾಡಿಬಿಟ್ಟೆ. ಆದ್ದರಿಂದಲೇ ಆ ದೇವರು ನನಗೆ ಮಕ್ಕಳನ್ನು ಕೊಡ್ಲೇ ಇಲ್ಲ. ನಾನು ತುಂಬಾ ಆಸ್ತಿಯನ್ನು ದುಡ್ಡನ್ನು ಸಂಪಾದನೆ ಮಾಡಿದ್ದೇನೆ. ಆದ್ರೆ ಇದೆಲ್ಲವನ್ನು ಅನುಭವಿಸಲು ಆ ದೇವರು ನನಗೆ ಮಕ್ಕಳನ್ನು ಕೊಡ್ಲಿಲ್ಲ ಅಂತ ಅವನು ತುಂಬಾ ದುಃಖಪಟ್ಟ. ನೀನು ನನ್ನ ಮಗಳು ಎಂದು ತಿಳಿದು ನಾನು ತುಂಬಾ ಸಂತೋಷ ಪಡ್ತಾ ಇದ್ದೀನಿ ಅಂತ ಹೇಳಿದಾಗ ರೂಪಾ ಕೋಪವಾಗಿ ಹೇಳ್ತಾಳೆ, ನನ್ನನ್ನು ನಿಮ್ಮ ಮಗಳು ಅಂತ ಹೇಳ್ಬೇಡಿ. ನಿಮ್ಮಿಂದ ನನ್ನ ತಾಯಿ ತುಂಬಾ ಕಷ್ಟ ಅನುಭವಿಸಿದ್ಲು. ಅಷ್ಟು ಮಾತ್ರವಲ್ಲ, ಅವರ ತಂದೆ ಕೂಡ ತೀರಿಕೊಂಡ್ರು. ನಾನು ಒಬ್ಬ ಅನಾಥಳಾಗಿ, ಒಬ್ಬ ಕೆಲಸದವಳಾಗಿ ಅರ್ಥವಿಲ್ಲದ ಜೀವನ ಕೂಡ ಜೀವಿಸಬೇಕಾಯ್ತು. ನಾನು ಪಟ್ಟ ಕಷ್ಟ ಅನಾಥ ಮಕ್ಕಳಿಗೂ ಕೂಡ ಬರಬಾರ್ದು. ನನ್ನ ಜೀವನದ ಯಾವ ಕಷ್ಟದಲ್ಲೂ ನನ್ನ ಜೊತೆಯಾಗಿ ಇರದ ನನ್ನ ತಂದೆ ನನಗೆ ಈಗ ಅವಶ್ಯಕತೆ ಇಲ್ಲ ಎಂದು ಅವನ ಮುಖದ ಮೇಲೆಯೇ ಹೇಳ್ಬಿಟ್ಟಿದ್ಲು. ಮಗಳೇ, ನನ್ನನ್ನು ದಯವಿಟ್ಟು ಕ್ಷಮಿಸು, ನನ್ನ ಎಲ್ಲ ಆಸ್ತಿ ಈಗ ನಿನ್ನದೇ ಎಂದು ಸತೀಶ್ ಹೇಳಿದಾಗ, ನಿಮ್ಮ ಆಸ್ತಿಯಲ್ಲಿ 1 ರೂಪಾಯಿ ಕೂಡ ನನಗೆ ಬೇಕಾಗಿಲ್ಲ. ದೊಡ್ಡವರ ಮಾತಿಗೆ ಬೆಲೆ ಕೊಟ್ಟು ಅವರ ಬಲವಂತಕ್ಕೆ ಮದುವೆ ಮಾಡಿಕೊಂಡು ಒಂದು ಹೆಣ್ಣಿನ ಜೀವನ ಸರ್ವನಾಶ ಮಾಡಿಬಿಟ್ರಿ. ಒಂದು ಮಗುವಿನ ಭವಿಷ್ಯತ್ತನ್ನು ನಾಶ ಮಾಡಿದ ನಿಮ್ಮನ್ನು ನಾನು ಯಾವತ್ತಿಗೂ ಕ್ಷಮಿಸೋದಿಲ್ಲ. ಮದುವೆಯಾಗಿ ಕೇವಲ 9 ತಿಂಗಳು ನನ್ನ ತಾಯಿಯ ಜೊತೆ ಇದ್ದು ಅವರನ್ನು ನಿರ್ದಾಕ್ಷಿಣ್ಯವಾಗಿ ಬೀದಿಯಲ್ಲಿ ಹಾಕಿದ್ರಿ. ಬದುಕಿದಾಳ ಸತ್ತಿದಾಳ ಅಂತ ಕೂಡ ತಿರುಗಿ ನೋಡ್ಲಿಲ್ಲ. ನಿಮ್ಮನ್ನು ನೋಡ್ತಾ ಇದ್ರೇನೆ ನನಗೆ ಅಸಹ್ಯವಾಗ್ತಾ ಇದೆ. ಜೀವನದಲ್ಲಿ ಇನ್ನೆಂದಿಗೂ ನಿಮ್ಮ ಮುಖ ನೋಡಲು ಕೂಡ ನನಗಿಷ್ಟವಿಲ್ಲ ಅಂತ ಹೇಳ್ತಾಳೆ ರೂಪಾ. ಆನಂದ್ ಮತ್ತು ಅವರ ತಂದೆ ತಾಯಿ ರೂಪಾಳನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ರೂಪಾಗೆ ಅಲ್ಲಿ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಸಣ್ಣ ವಯಸ್ಸಿನಿಂದ ಯಾವ ಪ್ರೀತಿಯನ್ನು ಅವಳು ಕಳೆದುಕೊಂಡಿದ್ಲೋ ಆ ಪ್ರೀತಿ ಅಭಿಮಾನ ಅವಳಿಗೆ ಈ ಮನೆಯಲ್ಲಿ ಸಿಕ್ಕಿತ್ತು. ಈಗ ರೂಪಾ ಆಗಾಗ ಆಶ್ರಮಕ್ಕೆ ಹೋಗಿ ಆಶ್ರಮದ ಮಕ್ಕಳಿಗೆ ಸ್ವಲ್ಪ ಸಹಾಯ ಕೂಡ ಮಾಡ್ತಾ ಇದ್ಲು. ಆಶ್ರಮದ ಎಲ್ಲರಿಗೂ ಅವಳು ತುಂಬಾ ಕೃತಜ್ಞತೆ ಕೂಡ ಹೇಳಿದ್ಲು.
ರೂಪಾಳ ಸೋದರ ಮಾವ ರಮೇಶ್ ಅವರ ಮಕ್ಕಳ ಸಂಬಂಧವನ್ನು ದೊಡ್ಡ ಕಡೆ ಫಿಕ್ಸ್ ಮಾಡಿದ್ರು. ಆದ್ರೆ ದೊಡ್ಡ ಮಗಳು ದೀಪ್ತಿ ಯಾರನ್ನೋ ಇಷ್ಟಪಟ್ಟು ಮನೆಯಲ್ಲಿದ್ದ ದುಡ್ಡು ಬಂಗಾರ ಎಲ್ಲವನ್ನೂ ಎತ್ತಿಕೊಂಡು ಓಡ ಹೋಗಿದ್ಲು. ಈ ವಿಷಯ ತಿಳಿದು ಚಿಕ್ಕ ಮಗಳ ಮದುವೆ ಕೂಡ ನಿಂತು ಹೋಗಿತ್ತು. ಈಗ ರಮೇಶ್ ಅವರ ಕುಟುಂಬ ಬೀದಿಯ ಪಾಲಾಗಿತ್ತು. ಆ ದೇವರು ನಾವು ಮಾಡಿದ ಕೆಲಸಕ್ಕೆ ನಿಧಾನವಾಗಿ ಆದರೂ ಸರಿ ಖಂಡಿತ ಫಲ ಕೊಟ್ಟೇ ಕೊಡ್ತಾನೆ. ರೂಪಾ ಅನುಭವಿಸಿದ ಕಷ್ಟಗಳಿಗೆ ಈಗ ಆ ದೇವರು ಅವಳಿಗೆ ಒಳ್ಳೆಯ ಜೀವನವನ್ನು ಕೊಟ್ಟಿದ್ದ. ರಮೇಶ್ ಮಾಡಿದ ದ್ರೋಹಕ್ಕೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದ. ಸತೀಶ್ ಮಾಡಿದ ಕೆಲಸಕ್ಕೆ ದೇವರು ಅವನಿಗೂ ಕೂಡ ಸರಿಯಾದ ಶಿಕ್ಷೆಯನ್ನೇ ವಿಧಿಸಿದ್ರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.